ಅಂದ್ರೆ ನೀವ್ ಕೇಳ್ತಾ ಇದ್ರಲ್ಲ ಗ್ರಾಫಿಕ್ಸ್ ನೋಡ್ ಇರ್ದು ಅಂತ ಒಂದು ಒಬ್ರು ಯಾರೋ ಐವತ್ ಲಕ್ಷ ಅಂತಂದ್ರು ಇನ್ನೊಬ್ರು ಯಾರೋ ಒಂದ್ ಕೋಟಿ ಅಂತಂದ್ರು ಇನ್ನೊಬ್ರು ಯಾರೋ ಫೋನ್ ಮಾಡ್ಬಿಟ್ಟು ಇಪ್ಪತ್ ಕೋಟಿ ಅಂತ ಹೇಳ್ತಾ ಇದಾರೆ ಸರ್ ಯಾರೋ ಯಾವ್ದೋ ಒಂದು ಪವರ್ ಟಿ ಅನ್ನೋದ್ರಲ್ಲಿ ನೋಡಿದೆ ಮೋಸ್ಟ್ಲಿ ನನಗಿನ್ನ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ ಡೀಟೇಲ್ಸ್ ಡೀಟೇಲ್ಸ್ ಬಂದಾದ್ಮೇಲೆ ಇಪ್ಪತ್ ಕೋಟಿನ ಒಂದ್ ಲಕ್ಷ ಒಂದ್ ಕೋಟಿನ ಐವತ್ತು ಲಕ್ಷನ ಅನ್ನೋದ್ನ ತಿಳ್ಕೊಂಡು ನೆಕ್ಸ್ಟ್ ಮಾತಾಡ್ತೀನಿ ಸರ್ ಯಾಕೆಂತಂದ್ರೆ ನನಗಿನ್ನ ಜಾಸ್ತಿ ಗೊತ್ತಿರುತ್ತೆ ಅನ್ಕೋತೀನಿ ಯಾರು ನನ್ನ ಬಗ್ಗೆ ಪ್ರಚಾರ ಇದು ಏನೋ ನ್ಯೂಸ್ ಮಾಡಿದಾರಲ್ಲ ಅವ್ರ ಆಧಾರ ಇಟ್ಕೋಬೇಕಲ್ವ ಸರ್ ನನ್ನ ಹತ್ರ ನ್ಯೂಸ್ ಮಾಡೋಕ್ಕೆ ನಮ್ಮ ಮುಂಚೆ ಏನ್ ತಗೊಂಡಿದೀವಿ ಏನು ಅಂತ ಅಲ್ಲ ಯಾರಾದ್ರೂ ಅಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಒಬ್ಬರು ಐವತ್ತು ಲಕ್ಷ ಹೇಳ್ತಾ ಇದ್ರೆ ಇನ್ನೊಂದು ಒಂದು ಕೋಟಿ ಹೇಳ್ತಾಯಿದ್ರೆ ಒಬ್ಬ ಯಾರೋ ಇಪ್ಪತ್ತು ಕೋಟಿ ಒಂದು ಯಾವ್ದೋ ಬಿಲ್ಡಿಂಗೇ ತಗೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಜಸ್ಟ್ ಅಷ್ಟೆಲ್ಲ ಬೇಡ ಸರ್ ಜಸ್ಟ್ ಫೈವ್ ತೌಸಂಡ್ ರುಪೀಸ್ ನನ್ನ ಬಗ್ಗೆ ಏನಾದ್ರೂ ತಗೊಂಡಿದ್ದೀನಿ ಅಂತ ಜಸ್ಟ್ ಐದು ಸಾವಿರ ರೂಪಾಯಿ ಕೊಟ್ರೆ ನಾನು ಒಂದು ಕೋಟಿ ಕೊಡ್ತೀನಿ ಸರ್ ಐದು ಸಾವಿರ ತಗೊಂಡಿದ್ದೀನಿ ಅಂತ ಹೇಳಿ ತೋರ್ಸಿದ್ರೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಇದು ಪ್ರೆಸ್ ಬಂದೇ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ ಸಾಕ ಸರ್ ಅಲ್ಲಲ್ಲ ಐದ್ ಸಾವಿರದ ವಿಷಯ ಬೇಡ ಅಲ್ಲ ಅಲ್ಲ ಒಂದೇ ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ ಅದೇನೋ ನಡೀತಾ ಇದೆಯಲ್ಲ ಆದ್ಮೇಲೆ ಮಾತಾಡ್ಬೇಕು ಸರ್ ಅದೇ ಅಂದ್ರೆ ಹೆಸರೇ ಇಲ್ಲದೆ ಉದ್ದೇಶ ಪೂರ್ವಕವಾಗಿ ಮಾಡುವಂತದ್ದನ್ನ ತಪ್ಪು ಅಂತ ಹೇಳ್ತೀನಿ ಅಲ್ವಾ ಇವಾಗ ನಿರ್ಮಾಪಕರು ಹೇಳಿದ್ರಲ್ಲ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ ನನ್ನ ಬಗ್ಗೆ ಎಫ್ಐ ಆರ್ ಎಲ್ಲ ಇನ್ನೊಂದಿಲ್ಲ ಅಂತಂದಾಗ ಎಂಟಿ ಮಕ್ಳು ಜೊತೆ ಆಟ ಆಡ್ತಾ ಇರ್ಬೇಕು ಅರ್ಜುನ್ ಅರೆಸ್ಟ್ ಅಂತ ಬರ್ತಾ ಇದೆ ನಮ್ಮನ್ ಹೆಂಗ್ ಸುದ್ದಿ ಬರ್ತಾ ಇತ್ತು ಕರೆದ್ರು ಅದನ್ನೇ ಗೊತ್ತಿಲ್ಲ ಹದಿನೈದು ದಿನಕ್ ಮುಂಚೆ ಅವನ್ ಬಂದು ಯಾರು ತಗೊಂಡಿ ನಮ್ಮ ಹತ್ರ ಮೋಸ ಮಾಡೋಗಿದ್ನಲ್ಲ ಸತ್ಯಾರೆಡ್ಡಿ ಅಂತ ವ್ಯಕ್ತಿ ಅವನ್ ಬಂದು ಹದಿನೈದು ದಿನಕ್ಕೆ ಮುಂಚೆ ಆ ವಿಚಾರ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಮುಗಿದು ಅವನು ಜೈಲಿಗೆ ಹೋಗಿ ಅವನು ಬೇಲ್ ತಗೊಂಡು ಹೊರಗಿದಾನೆ ಅದಾದ್ಮೇಲೆ ನಿನ್ನೆ ಇದ್ದಕ್ಕಿದ್ದಂಗೆ ಹಾಗೆ ನಿಮ್ಗನ್ ಕರ್ದಿಲ್ಲ ನಮನ್ ಕರ್ತಿಲ್ಲ ಇವತ್ತು ಅರ್ಜುನ್ ಅರೆಷ್ಟ ಮೊನ್ನೆ ಆಗ್ತಾ ಇದಾನೆ ಅಲ್ಲ ಅದು ಯಾವಾಗಲೂ ಹಾಗೆ ಕಳೆದ ವರ್ಷ ನೆರೆ ಬಂದದ್ದು ಇವತ್ತು ಬರ್ತಾ ಇರುತ್ತೆ ಆತರ ನೆರೆ ಹೊರಗಳು ಪ್ರವಾಹ ಬರ್ತಾ ಇರುತ್ತೆ ಸರ್ ಅಲ್ಲ ನೆರೆ ಬಂದಿರುತ್ತೆ ಅದು ಹದಿನೈದು ದಿವಸ ಮೊದ್ಲ ಗೊತ್ತಿರಲ್ಲ ಅದು ಅಷ್ಟೇ ಅರ್ಜುನ್ ಹೆಸರೇ ಅರ್ಜುನ್ ಒಬ್ಬನೇ ಇದು ಮಾಡಿರೋದು ಸರ್ ತುಂಬಾ ಜನದ ಹೆಸರು ಬಂದಿದೆ ಅಲ್ಲಿ ಅಂತಂದ್ರೆ ಅವನು ತಗೊಂಡಿರೋನು ಒಬ್ಬನ ಹತ್ರ ತಗೊಂಡಿಲ್ಲ ನನ್ನ ನಮ್ ಸಿನಿಮಾದಲ್ಲಿ ಅಂತಲ್ಲ ಒಂದ್ ಹತ್ತದೈದು ಜನ ವ್ಯಕ್ತಿಗಳ ಹತ್ರ ತಗೊಂಡು ಹೋಗಿದ್ ಅವನು ಮೋಸ ಮಾಡಿರೋನು ಬಟ್ ಅರ್ಜುನ್ ಒಬ್ಬನ ಹೆಸರೇ ಏನಕ್ಕೆ ಬಂತು ಅಂತನ್ಬಿಟ್ಟು ಅದಕ್ಕೆ ನಾನು ಕೇಳಿತ್ತು ಅಂದ್ರೆ ನನಗ್ ಗೊತ್ತಿಲ್ಲ ಸರ್ ಮಾಡಿರೋನ ಕೇಳ್ಬೇಕು ನೀವು ನೀವು ಸಾರ್ ಮಾಡಿದನಲ್ಲ ಈ ವಿಚಾರದ ಬಗ್ಗೆ ಅವ್ನನ್ ಕೇಳ್ಬೇಕು ಇಲ್ಲ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಹೋಗಿ ಕೇಳಬೇಕು ಯಾಕೆಂತಂದ್ರೆ ಯಾವಾಗ ನಾನು ಟೂ ತೌಸಂಡ್ ನೈನ್ ಇಂದ ಸಿನಿಮಾ ಮಾಡ್ತಾ ಇದ್ದೀನಿ ಸರ್ ಅಂಬಾರಿ ಯೋಗಿ ಒಂದು ತುಂಬಾ ಜನ ಹೊಸ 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 ಅಂಬಾರಿ ಏನ್ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರು ಕಮಿಷನ್ ತಗೋಬೇಕಾಗಿತ್ತು ನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರು ಕಮಿಷನ್ ತಗೋಬೇಕಿತ್ತು ಆ ಧನಂಜಯ್ ಒಂದ್ ಸಿನಿಮಾ ಮಾಡ್ಬೇಕಾದ್ರು ಕಮಿಷನ್ ತಗೋಬೇಕಿತ್ತು ಕಿಸ್ ಸಿನಿಮಾ ಮಾಡ್ಬೇಕಾದ್ರು ವಿರಾಟ್ ಮತ್ತೆ ಶ್ರೀಲೀಲ್ ಹತ್ರನೂ ಕಮಿಷನ್ ತಗೋಬೇಕಾಗಿತ್ತು ಹಂಗಂದ್ರೆ ಒಂದ್ ಐದು